Hi, welcome back to Manorama channel. ಇದೇನಿದು ಸಂಡೇ ಕಬಾಬ್ ಕಾಣೋದು ಬಿಟ್ಟು ವಡೆ ಕಾಣಿಸ್ತಿದೆ ಅಂತ ನೋಡ್ತೀರಾ? ಹೌದು, ನಿಮ್ಗೆ ಇವತ್ತು ಸ್ಪೆಷಲ್ಲಾಗಿ ಮಸಾಲ ವಡೆ ಅಂದರೆ ಕಡಲೆಬೇಳೆನ ಉಪಯೋಗಿಸ್ಕೊಂಡು ಹೇಗೆ ಮಸಾಲ ವಡೆನ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಗರಿ ಗರಿಯಾಗಿ ಬಂದಿದೆ, ತುಂಬ ಮೃದುವಾಗಿ ಬಂದಿದೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಬೇಗ ಸಬ್ಸ್ಕ್ರೈಬ್ ಮಾಡಿ. ನಾನು ತೋರಿಸೋ ರೀತಿ ವಡೆನ ಮಾಡ್ಕೊತೀನಿ. ಈ ರೀತಿ ವಡೆ ಮಾಡೋದಕ್ಕೆ ಮೇನಾಗಿ ಬೇಕಾಗಿರೋದು ಕಡಲೆಬೇಳೆ. ಮೊದಲಿಗೆ ಒಂದು ಪಾತ್ರೆನ ತಗೊಂಡಿದ್ದೀನಿ. ಅದಕ್ಕೆ ಒಂದು 1/4 kgಯಷ್ಟು ಕಡಲೆಬೇಳೆನ ಹಾಕಿ ಚೆನ್ನಾಗಿ ತೊಳೆದು ನೀರಲ್ಲಿ ಹಾಕಿ ನೆನೆಸಿಡಬೇಕು. ಒಂದ್ಸರಿ ತೊಳೆದ್ರೆ ಸಾಕು. ಕಡಲೆಬೇಳೆನ ನೆನೆಯೋದಕ್ಕೆ 1-2 ಅವರ್ ಬಿಟ್ಟರೆ ಸಾಕಾಗತ್ತೆ. ನೋಡಿ, ನಾನೀಗ ಪಾತ್ರೆ ತುಂಬ ನೀರನ್ನು ತುಂಬಿಟ್ಟು ಇದನ್ನು 1-2 ಅವರ್ ನೆನೆಯೋಕೆ ಬಿಡ್ತೀನಿ. 2 ಅವರ್ ಆದಮೇಲೆ ಚೆನ್ನಾಗಿ ಈ ರೀತಿ ನೆಂದಿರುತ್ತೆ. ನಾನು ತೋರಿಸ್ತೀನಿ ನೋಡಿ, ಮುಟ್ಟಿ ಯಾವ ರೀತಿ ಇದು ಸ್ಪ್ಲಿಟ್ ಆಗ್ತಾ ಇದೆ. ಕಡಲೆಬೇಳೆ ತುಂಬ ಚೆನ್ನಾಗಿ ನೆಂದೋಗಿದೆ. ನಾವಿಲ್ಲಿ ಮಾಡ್ತಾ ಇರೋದು ಮಸಾಲ ವಡೆ ಆಗಿರೋದ್ರಿಂದ ಮಸಾಲೆಗೆ ರುಬ್ಬೋದಿಕ್ಕೆ ಅಂತ ಹೇಳಿ ನಾನಿಲ್ಲಿ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಖಾರಕ್ಕೆ ಹಸಿರು ಮೆಣಸಿನ್ಕಾಯಿನ ತಗೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಮೀಡಿಯಮ್ ಸೈಜಲ್ಲಿ ನಾವು ಸುಳ್ಕೊಂಡಿರುವಂಥ ಬೆಳ್ಳುಳ್ಳಿ, ಒಂದು 6ರಿಂದ 7 ಲವಂಗ, ಖಾರಕ್ಕೆ ಬೇಕಾಗಿರುವಷ್ಟು ಹಸಿರು ಮೆಣಸಿನ್ಕಾಯಿ ಅಂದರೆ ನಾನಿಲ್ಲಿ ಒಂದು 12 ಹಾಕಿದ್ದೀನಿ, 1.5 ಇಂಚಷ್ಟು ಶುಂಠಿ. ಇದ್ರ ಜೊತೆಗೇನೆ ನಾನು ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆನ ಒಂದು ಕಪ್ಪಷ್ಟು ಹಾಕಿ ನೀಟಾಗಿ ಗ್ರೈಂಡ್ ಮಾಡ್ಕೊತೀನಿ. ಮಸಾಲೆ ಜೊತೆ ನಾವು ಕಡಲೆಬೇಳೆನ ರುಬ್ಬಿರೋದ್ರಿಂದ ಅದು ಈ ರೀತಿ ಬಂದಿದೆ, ತೆರಿ ತೆರಿಯಾಗಿರುತ್ತೆ. ನಾನೊಂದು ಸಪ್ರೇಟ್ ಪ್ಲೇಟಿಗೆ ಅದನ್ನು ಶಿಫ್ಟ್ ಮಾಡ್ಕೊತಾ ಇದ್ದೀನಿ. ಈಗ ನಾವು ಏನು ನೆನೆಸಿಟ್ಟಿದ್ವಿ ಉಳಿದಿರೋಂಥ ಎಲ್ಲ ಕಡಲೆಬೇಳೆನೂ ನಾವು ಸಪ್ರೇಟಾಗಿ ರುಬ್ತಾ ಬರಬೇಕು. ಸ್ವಲ್ಪ ಕಡಲೆಬೇಳೆ ಹಾಗೆ ಇದ್ರೂ ಪರವಾಗಿಲ್ಲ, ಯಾಕೆಂದರೆ ವಡೆನಲ್ಲಿ ಕಡಲೆಬೇಳೆ ಇದ್ದರೆ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಈ ರೀತಿ ಮೀಡಿಯಮ್ ಆಗಿ ನೀವು ಸ್ವಲ್ಪನೇ ರುಬ್ಬಿದ್ರೆ ಸಾಕು. ನೋಡಿ, ನಾನು ಯಾವ ರೀತಿ ರುಬ್ಬಿ ಎಲ್ಲನೂ ಸಪ್ರೇಟಾಗಿ ಪಾತ್ರೆಗೆ ಹಾಕ್ಕೊತಾ ಇದ್ದೀನಿ ಅಂತ. ಈಗ ಎಲ್ಲ ರುಬ್ಬಿ ಆಗಿದೆ ನೋಡಿ. ನಾನು ಕ್ಲೀನಾಗಿ ಈಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಾವೇನು ಸ್ಟಾರ್ಟಿಂಗಲ್ಲಿ ಮಸಾಲೆನ ಹಾಕಿ ಫಸ್ಟು ರುಬ್ಬಿದ್ವಿ ಅದೆಲ್ಲ ನೀಟಾಗಿ ಇಟ್ಕೊಳ್ಳುತ್ತೆ. ಈಗ ಇದು ನೀಟಾಗಿ ಮಿಕ್ಸ್ ಆಗಿದೆ. ನಾನಿಲ್ಲಿ ಸಪ್ರೇಟಾಗಿ ಕೊತ್ತಂಬರಿ, ಕರಿಬೇವು, ಒಂದು 3 ಈರುಳ್ಳಿನ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಒಂದು ಪೂರ್ತಿ ಕಪ್ಪಷ್ಟು ಸಬ್ಬಕ್ಕಿ ಸೊಪ್ಪನ್ನು ನಾನಿಲ್ಲಿ ತಗೊಂಡಿದ್ದೀನಿ.
ನೀವು ನೋಡ್ತಿರ್ಬೋದು.
ವಡೆಗೆ ಒಳ್ಳೆ ಟೇಸ್ಟ್ ಇರುತ್ತೆ ಸಬ್ಬಕ್ಕಿ ಸೊಪ್ಪನ್ನು ಹಾಕಿ ಮಾಡೋದ್ರಿಂದ.
ರುಬ್ಬಿರೋ ಅಂಥ ಕಡಲೆಬೇಳೆ ಜೊತೆಗೆ ನಾವು ತಗೊಂಡಿರೋ ಅಂಥ ಕರ್ಬೇವಿನ ಸೊಪ್ಪು, ಸಬಾಕ್ಸಿ ಸೊಪ್ಪು, ಕೊತ್ತಂಬರಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಈರುಳ್ಳಿನ ಇದರೊಳಗಡೆ ಈಗ ಹಾಕ್ಕೊಂಡು ಇನ್ನೊಮ್ಮೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲನೂ ಹಾಕಿ ಮಿಕ್ಸ್ ಆಗೋಕ್ಕೂ ಮುಂಚೆ ಫಸ್ಟೇ ಉಪ್ಪನ್ನು ಹಾಕ್ಕೊತಾ ಇದ್ದೀನಿ, ಯಾಕೆ ಅಂದರೆ ನೀಟಾಗಿ ಉಪ್ಪು ಹಿಡಿಬೇಕಾಗಿರೋದ್ರಿಂದ. ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ಉಪ್ಪು ಖಾರ ಎಲ್ಲ ಇವಾಗ ಚೆನ್ನಾಗಿ ಹಿಡ್ದಿದೆ. ಇದಕ್ಕೆ ಲಾಸ್ಟಲ್ಲಿ ಒಂದು ½ ಟೇಬಲ್ ಸ್ಪೂನಷ್ಟು ಸೋಡಾನ ಹಾಕಿ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ.
ಇಷ್ಟೇ ವಡೆ ಹಿಟ್ಟನ್ನು ಕಲಸೋದು, ನಾವೇನು ವೆಯ್ಟ್ ಮಾಡಬೇಕಾಗಿಲ್ಲ. ಡೈರೆಕ್ಟಾಗಿ ಕಾದಿರೋಂಥ ಎಣ್ಣೆಗೆ ವಡೆನ ಹಾಕ್ಬಿಡೋಣ ಬನ್ನಿ. ನೀವು ಈ ರೀತಿ ಚಿಕ್ಕದಾಗಿ ರೌಂಡ್ ಮಾಡಿಕೊಂಡು ಇದೇ ರೀತಿ ಕೈಯಲ್ಲಿ ಮಾಡ್ಕೊತ ನೀವು ಎಣ್ಣೆಗೆ ಹಾಕಿದ್ರೆ ಸಾಕು. ನಾನು ಸ್ವಲ್ಪ ದಪ್ಪ ದಪ್ಪನೇ ಹಾಕ್ತಾಯಿದ್ದೀನಿ, ನಿಮಗೆ ಬೇಕಾದರೆ ನೀವು ಚಿಕ್ಕ ಚಿಕ್ಕದಾಗೆ ಹಾಕಿ. ಎಣ್ಣೆ ಕಾದಿದೆ, ಕಾದಿರೋಂಥ ಎಣ್ಣೆಗೆ ನಾನು ಈಗ ವಡೆನ ಬಿಡ್ತಾ ಇದ್ದೀನಿ. ನೋಡಿದ್ರಲ್ಲ ಎಷ್ಟು ಸಿಂಪಲ್ಲಾಗಿ ಮಸಾಲ ವಡೆ ಈಗ ಮನೆಯಲ್ಲೇ ರೆಡಿ ಆಗೋಯ್ತು ಅಂತ. ಮನೆಯಲ್ಲಿರೋರ್ಗೆಲ್ಲರಿಗೂ ಈ ರೀತಿ ಮಾಡ್ಕೊಂಡು ಕೊಡಿ, ಎಲ್ಲರೂ ತುಂಬ ಇಷ್ಟಪಡ್ತಾರೆ. I hope ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ Please subscribe ಮಾಡಿ. ಮಸಾಲ ವಡೆನ ನೀವು ಮಾಡ್ಕೊಂಡು ಎಂಜಾಯ್ ಮಾಡಿ, ಚೆನ್ನಾಗಿ ತಿನ್ನಿ. Thank you.